ಅನುಪಮ ಹಿಂದಿ ಕಿರುತೆರೆಯ ಲೋಕದಲ್ಲಿ ನಂಬರ್ ಒನ್ ಸೀರಿಯಲ್, ಟಿಆರ್ಪಿಯಲ್ಲಿ ಕ್ವೀನ್ ಈ ಅನುಪಮ. ಇದೀಗ ಕನ್ನಡದಲ್ಲೂ ಕೂಡ ಡಬ್ಬಾಗಿ ಅನುಪಮ ಸೀರಿಯಲ್ ಟೆಲಿಕಾಸ್ಟ್ ಆಗ್ತಿದೆ. ಅನುಪಮ ಅಭಿನಯಕ್ಕೆ ಪ್ರತಿಯೊಬ್ಬರೂ ಕೂಡ ಮನಸೋತಿದ್ದು, ಮಧ್ಯಮ ವರ್ಗದ ಕುಟುಂಬದಲ್ಲಿ ಅನುಪಮ ಯಾವೆಲ್ಲ ರೀತಿಯ ಸಂಕಷ್ಟಗಳನ್ನು ಎದುರಿಸ್ತಾರೆ, ತನ್ನ ಕುಟುಂಬಕ್ಕೋಸ್ಕರ ಮಾಡಿದಂತಹ ತ್ಯಾಗ, ಆದರೆ ಆ ಕುಟುಂಬದಿಂದ ಆಕೆಗೆ ಸಿಗದಂತಹ ಗೌರವದಿಂದ ನೊಂದು ಬೆಂದು ಕುಟುಂಬದಿಂದ ಹೊರಬಂದು ತನ್ನ ಬದುಕನ್ನು ರೂಪಿಸಿಕೊಳ್ಳುವುದಕ್ಕೆ ಎಷ್ಟು ಕಷ್ಟಪಡ್ತಿದ್ದಾಳೆ. ಅನುಜ್ ಕಪಾಡಿಯ ಅನುಪಮ ಬದುಕಿಗೆ ಎಂಟ್ರಿ ಕೊಟ್ಟಾದ್ಮೇಲೆ ಅನುಪಮ ಲೈಫ್ ಈಗ ಹೇಗೆ ಸಾಗ್ತಿದೆ ಅನ್ನೋದು ಸೀರಿಯಲ್ನಲ್ಲಿ ಅನುಪಮ ಖ್ಯಾತಿಯ ರೂಪಾಲಿ ಗಂಗೂಲಿಯವರ ಪಾತ್ರವಿದು. ಆದರೆ ಸದ್ಯಕ್ಕೆ ರೂಪಾಲಿ ಗಂಗೂಲಿಯವರು ಬೇಡದ ವಿಚಾರದಲ್ಲಿ ವಿವಾದಕ್ಕೆ ಗುರಿಯಾಗಿ ಸುದ್ದಿಯಲ್ಲಿದ್ದಾರೆ. ಅದೇನಪ್ಪ ಅಂದರೆ, ರೂಪಾಲಿ ಗಂಗೂಲಿ ತಮ್ಮ ಮಲಮಗಳು ಅಂದರೆ ಸ್ಟೆಪ್ ಡಾಟರ್ ಇಶಾ ವರ್ಮಾ ವಿರುದ್ಧ ಮಾನನಷ್ಟ ಕೇಸನ್ನು ಹೂಡಿದ್ದಾರೆ. ಇಶಾ ರೂಪಾಲಿ ಅವರ ಪತಿ ಅಶ್ವಿನ್ ಕೆ ವರ್ಮಾ ಅವರ ಮೊದಲ ಹೆಂಡತಿಯ ಮಗಳು. ಇಶಾ ಆರೋಪದಿಂದ ತಮ್ಮ ವೈಯಕ್ತಿಕ ಮತ್ತು ವೃತ್ತಿ ಬದುಕಿಗೆ ಧಕ್ಕೆ ಉಂಟಾಗಿದೆ ಅಂತ ಹೇಳಿ ರೂಪಾಲಿ ಗಂಗೂಲಿಯವರು ಇದೀಗ ಐವತ್ತು ಕೋಟಿ ಮಾನನಷ್ಟ ಮೊಕದ್ದಮೆಯನ್ನ ಇಶಾ ವಿರುದ್ಧ ಹೂಡಿದ್ದಾರೆ. ರೂಪಾಲಿ ವಿರುದ್ಧ ಇಶಾ ಆರೋಪ ಏನಪ್ಪಾ ಅಂದ್ರೆ, ತಮ್ಮ ತಂದೆ ಅಶ್ವಿನ್ ವರ್ಮಾ ಮತ್ತು ತಾಯಿ ಇಬ್ಬರೂ ಕೂಡ ಚೆನ್ನಾಗಿದ್ರು, ಆದರೆ ರೂಪಾಲಿ ಅವರ ಮಧ್ಯೆ ಬಂದು ಅವರ ಜೀವನವನ್ನ ಹಾಳು ಮಾಡಿದ್ರು ಅಂತ ಹೇಳಿ ಇಶಾ ಆರೋಪಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ತನಗೂ ಮತ್ತು ತನ್ನ ತಾಯಿ ಇಬ್ಬರಿಗೂ ಮಾನಸಿಕವಾಗಿ, ಭಾವನಾತ್ಮಕ ಮತ್ತು ದೈಹಿಕವಾಗಿ ರೂಪಾಲಿ ಹಿಂಸೆಯನ್ನ ನೀಡಿದ್ದಾರೆ ಅಂತ ಇಶಾ ಆರೋಪ ಮಾಡಿದ್ದಾರೆ. ಇಶಾರ ಈ ಆರೋಪಕ್ಕೆ ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡುವ ಮೂಲಕ ರೂಪಾಲಿ ಗಂಗೂಲಿಯವರು ಮಾನನಷ್ಟ ಮೊಕದ್ದಮೆಯನ್ನ ಹೂಡಲು ನಿರ್ಧರಿಸಿ ಐವತ್ತು ಕೋಟಿ ರೂಪಾಯಿ ಪರಿಹಾರ ನೀಡಬೇಕು ಅಂತ ಹೇಳಿ ಒತ್ತಾಯಿಸಿದ್ದಾರೆ. ಇನ್ನು ಅಷ್ಟು ಮಾತ್ರವಲ್ಲ, ಇಶಾ ತನ್ನ ಹನ್ನೊಂದು ವರ್ಷದ ಮಗನ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡಿದಾಗ ರೂಪಾಲಿ ಈ ಕ್ರಮವನ್ನು ತೆಗೆದುಕೊಳ್ಳುವಂತಹ ಅನಿವಾರ್ಯತೆ ನಿರ್ಮಾಣ ಆಯಿತು ಅಂತ ಹೇಳಿ ರೂಪಾಲಿಯವರ ಕಾನೂನು ತಂಡ ಮಾಹಿತಿಯನ್ನ ನೀಡಿದೆ. ತಮ್ಮ ಪ್ರಚಾರಕ್ಕೋಸ್ಕರ ರೂಪಾಲಿ ಗಂಗೂಲಿ ಅವರ ವಿರುದ್ಧ ಮಾನಹಾನಿಕಾರಕ ತಂತ್ರಗಳನ್ನು ಬಳಸ್ತಾ ಇದ್ದಾರೆ, ಇದನ್ನ ವಿರೋಧಿಸ್ತಾ ಇದ್ದೀವಿ. ಹಾಗೆಯೇ ಇದೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದ ಮಾತಾಗಿದ್ದು, ರೂಪಾಲಿ ಗಂಗೂಲಿ ಅವರ ಇಮೇಜ್ಗೆ ಡ್ಯಾಮೇಜ್ ಮಾಡುವಂತಹ ಕೆಲಸವನ್ನ ಇಶಾ ಮಾಡ್ತಾ ಇದ್ದು, ರೂಪಾಲಿ ಗಂಗೂಲಿ ಅವರ ಕಾನೂನು ತಂಡ ಸ್ಪಷ್ಟನೆಯನ್ನ ನೀಡಿದೆ. ಇನ್ನು ಇಶಾ ಎರಡು ಸಾವಿರದ ಇಪ್ಪತ್ತರಲ್ಲಿ ಮಾಡಿದಂತಹ ಪೋಸ್ಟ್ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದ್ದು, ಈ ವಿವಾದಕ್ಕೆ ಮತ್ತೆ ಮುನ್ನುಡಿಯನ್ನ ಬರೆದಿದೆ. ಅದೇನಪ್ಪಾ ಅಂದ್ರೆ, ತನ್ನ ಪೋಷಕರು ಈ ಹಿಂದೆ ಸಂತೋಷದಿಂದ ಜೀವನವನ್ನ ಮಾಡ್ತಾ ಇದ್ರು. ಅಶ್ವಿನ್ಗೆ ಮದುವೆಯಾಗಿ ಮಗಳಿದ್ದಾರೆ ಅಂತ ಗೊತ್ತಿದ್ರೂ ಕೂಡ ರೂಪಾಲಿ ಗಂಗೂಲಿ ಅವರೊಂದಿಗೆ ಸಂಬಂಧವನ್ನ ಬೆಳೆಸಿದ್ರು. ನಂತರ ತನ್ನನ್ನ ಮತ್ತು ತನ್ನ ತಾಯಿ ಇಬ್ಬರನ್ನ ಕೂಡ ನಿಂದಿಸಿ ಕೊಲೆ ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ ಅಂತ ಇಶಾ ಆರೋಪಿಸಿದ್ದಾರೆ. ಇನ್ನು ತನ್ನ ತಂದೆಗೆ ಕರೆ ಮಾಡೋದಕ್ಕೆ ಯತ್ನಪಟ್ಟಾಗ ರೂಪಾಲಿ ಅದಕ್ಕೆ ಅವಕಾಶವನ್ನ ಕೊಡದೆ ಬೆದರಿಕೆಯನ್ನ ಹಾಕಲು ಆರಂಭಿಸಿದ್ರು ಅಂತ ಎರಡು ಸಾವಿರದ ಇಪ್ಪತ್ತರ ಈ ಪೋಸ್ಟ್ನಲ್ಲಿ ಬರೆದುಕೊಂಡಿದ್ರು. ರೂಪಾಲಿ ಅಶ್ವಿನ್ ಅವರನ್ನ ಮೋಸ ಮಾಡಿದ್ದಾರೆ, ತಮ್ಮನ್ನು ಕೂಡ ಅವರ ತಂದೆಯೊಂದಿಗೆ ಮಾತನಾಡೋದಕ್ಕೆ ಬಿಡ್ತಾ ಇಲ್ಲ, ಸಂಬಂಧವನ್ನ ಉಳಿಸಿಕೊಳ್ಳೋದಕ್ಕೂ ಕೂಡ ಬಿಡ್ತಾ ಇಲ್ಲ ಅಂತ ಹೇಳಿದ್ರು. ಇದೀಗ ತಮ್ಮ ಮಲಮಗಳು ಇಶಾ ಆರೋಪಗಳಿಗೆ ಸಂಬಂಧಪಟ್ಟಂತೆ ಕಾನೂನಾತ್ಮಕವಾಗಿಯೇ ಹೋರಾಟವನ್ನ ಮಾಡಲು ರೂಪಾಲಿ ಗಂಗೂಲಿ ನಿರ್ಧರಿಸಿದ್ದಾರೆ.